ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಇನ್ನೇನು ಹಬ್ಬಗಳು ಸಾಲಾಗಿ ಬರ್ತಿದೆ, ಶಿವರಾತ್ರಿ, ಹೋಲಿ, ಯುಗಾದಿ ಅಂತ. ಹಾಗಾಗಿ ನಾನಿವತ್ತು ಹಬ್ಬಗಳ ವಿಶೇಷವಾಗಿ ಮಾಡುವಂಥ ಎರಡು ಸಿಹಿ ತಿನಿಸುಗಳ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಯಾವ್ಯಾವ್ದು ಅಂದರೆ ಬಾದಾಮಿ ಹಲ್ವಾ ಮತ್ತು ಕೇಸರಿ ಬಾತ್. ಎರಡೂ ಕೂಡ ಅಚ್ಚುಕಟ್ಟಾಗಿ ಎಲ್ಲ ಸಾಮಗ್ರಿಗಳನ್ನ ಸರಿಯಾದ ಅಳತೆಯಲ್ಲಿ ಹಾಕಿ Perfect ವಿಧಾನದಲ್ಲಿ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇವತ್ತಿನ ಮೊದಲನೇ ರೆಸಿಪಿ ಯಾವುದಂದ್ರೆ ಬಾದಾಮಿ ಹಲ್ವಾ. ಇದು ಆರೋಗ್ಯಕ್ಕೂ ಸೈ, ರುಚಿಗೂ ಸೈ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ.
ಎಲ್ಲದಕ್ಕಿಂತ ಮುಂಚೆ ನಾನು ಒಂದೇ ಒಂದು ಕಪ್ನಷ್ಟು ಬಾದಾಮಿಯನ್ನು ನೆನೆ ಇಡ್ತಾ ಇದ್ದೀನಿ. ನೀವು ಯಾವುದಾದ್ರೂ ಅಳತೆಗೆ ಒಂದು ಸಣ್ಣ ಕಪ್ಪಾದರೂ ತಗೊಳ್ಬಹುದು. ಇದನ್ನು ರಾತ್ರಿ ಪೂರ್ತಿ ನೆನೆ ಇಟ್ಬಿಡೋಣ. ನಾಳೆ ಬೆಳಗ್ಗೆ ಹಲ್ವಾ ಮಾಡೋದಾದರೆ ಇವತ್ತು ರಾತ್ರಿ ನೆನೆ ಇಡಬೇಕು. ಒಂದು 5-6 ಗಂಟೆ ಚೆನ್ನಾಗಿ ನೆನಿಬೇಕು. ನಾನು ರಾತ್ರಿ ನೆನೆ ಇಟ್ಟಿದ್ದೆ, ಈಗ ಬೆಳಗ್ಗೆ ಆಗಿದೆ. ಬಾದಾಮಿ ಎಲ್ಲ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದೆ ಅಂತ. ಈಗ ಈ ನೀರನ್ನೆಲ್ಲ ಚೆಲ್ಲಿ ಬಾದಾಮಿದು ಸಿಪ್ಪೆಯನ್ನೆಲ್ಲ ತೆಗೆದುಕೊಂಡ್ಬಿಡೋಣ. ಸಿಪ್ಪೆ ತೆಗೆದು ಕೂಡ ತುಂಬಾನೇ ಈಸಿ. ಬಾದಾಮಿ ಚೆನ್ನಾಗಿ ನೆಂದ್ಬಿಟ್ಟಿದ್ರೆ ಸಿಪ್ಪೆ ತೆಗೆಯೋದು ಬಹಳನೇ ಸುಲಭ. ನೀವು ಒಂದು 5 ನಿಮಿಷ ಬಿಸಿನೀರಲ್ಲಿ ನೆನೆಸ್ಬಿಟ್ರೆ ನೋಡಿ, ಈ ಥರ ಹಿಂಗೆ ಮಾಡಿದ್ರೇ ಸಿಪ್ಪೆ ಬಂದ್ಬಿಡುತ್ತೆ. ನಿಮಗೆ ಆ ಥರ ಸುಲಿಯೋಕೆ ಕಷ್ಟ ಆದರೆ ಒಂದು 5 ನಿಮಿಷ ಬಿಸಿನೀರಲ್ಲಿ ನೆನೆ ಹಾಕ್ಬಿಡಿ. ಸ್ವಲ್ಪ ಕೈನಿಂದ ಇಚ್ಕಿದ್ರೆ ಸಾಕು, ಸಿಪ್ಪೆ ಬಿಚ್ಕೊಂಡ್ಬಿಡುತ್ತೆ. ನೋಡಿ, ನಾನು ಕೂಡ ಪೂರ್ತಿ ಬಾದಾಮಿಯನ್ನೆಲ್ಲ ಸಿಪ್ಪೆ ಬಿಚ್ಚಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಈ ಸಿಪ್ಪೆ ಬಿಡಿಸಿಟ್ಕೊಂಡಿರೋ ಬಾದಾಮಿಯನ್ನು ನಾವು ಒಂದು ಮಿಕ್ಸರ್ ಜಾರಿಗೆ ಹಾಕೊಳ್ಬೇಕಾಗುತ್ತೆ. ಇದನ್ನ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಮೊದಲು ನೀರು ಹಾಲು ಏನು ಹಾಕೋಬೇಡಿ, ಹಾಗೇನೆ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ತರಿತರಿಯಾಗಿ ಪೇಸ್ಟ್ ಆಗುತ್ತೆ, ಪೂರ್ತಿ ಫೈನ್ ಪೇಸ್ಟ್ ಆಗಲ್ಲ. ಈ ಥರ ತರಿತರಿಯಾಗಿ ಪೇಸ್ಟ್ ಆದಾಗ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ಸಣ್ಣಗೆ ಪೇಸ್ಟ್ ಆಗುತ್ತೆ, ಫೈನ್ ಪೇಸ್ಟ್ ರೆಡಿ ಆಗುತ್ತೆ. ಈಗ ನೋಡಿ, ಬಾದಾಮಿಯ ಪೇಸ್ಟ್ ಎಷ್ಟು ಸ್ಮೂತಾಗಿ ಆಗಿದೆ ಅಂತ. ನೀವು ಕೈನಿಂದ ಮುಟ್ಟಬೇಕಾದ್ರೂ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಆಗಿದೆ ಅಲ್ಲ ಪೇಸ್ಟು. ಇದನ್ನ ಹಾಗೆ ತೆಗೆದಿಟ್ಕೊಳ್ಳೋಣ. ಆಮೇಲೆ ಹಲ್ವಾ ಮಾಡೋದಕ್ಕೆ ನಾನು ಹಾಕ್ಕೊಳ್ತೀನಿ. ಈಗ ನಾನು ಹಲ್ವಾ ಮಾಡೋದಕ್ಕೆ ಮತ್ತೇನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ತೀನಿ ನೋಡಿ. ನನ್ನ ಬಾದಾಮಿಯನ್ನು ಈ ಕಪ್ಪಿನ ಅಳತೆಯಲ್ಲಿ ನಾನು 1 ಕಪ್ಪಷ್ಟು ಹಾಕೊಂಡಿದ್ದೆ. ಹಾಗಾಗಿ ಎಲ್ಲ ಸಾಮಗ್ರಿ ಅದೇ ಕಪ್ಪಲ್ಲಿ ತೊಗೊಂಡು 2 ಕಪ್ ಹಾಲು, ಒಂದು 1/4 ಕಪ್ನಷ್ಟು ತುಪ್ಪ ಸಾಕು, 1 ಕಪ್ನಷ್ಟು ಸಕ್ಕರೆ. ತುಪ್ಪ 1/4 ಕಪ್ಪು ಅಂದರೆ ಒಂದು 4-5 ಚಮಚ ಸಾಕಾಗುತ್ತೆ. ಮತ್ತು 1 ಕಪ್ನಷ್ಟು ಸಕ್ಕರೆ, ಮತ್ತು ಕೇಸರಿ ದಳಗಳು ಇದ್ದರೆ ಒಂದು ಸ್ವಲ್ಪ ಹಾಲಿನಲ್ಲಿ ಒಂದು 2 ಚಮಚ ಹಾಲನ್ನು ನೆನೆಸಿಟ್ಟಿರಿ, ಒಂದು 5 ಏಲಕ್ಕಿ, ಸ್ವಲ್ಪ ಗಾರ್ನಿಷಿಂಗಿಗೆ ಪಿಸ್ತಾ ಮತ್ತು ಬಾದಾಮಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವೆರಡು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಬಹುದು. ಬಾದಾಮಿ ಒಂದೇ ಹಾಕೊಂಡ್ರು ಕೂಡ ನಡೆಯುತ್ತೆ. ಈಗ ಎಲ್ಲ ಪದಾರ್ಥ ಜೊತೆಗೆ ಬಾದಾಮಿ ಪೇಸ್ಟ್ ಕೂಡ ರೆಡಿಯಾಗಿದೆ. ಬನ್ನಿ ಹಲ್ವಾ ಮಾಡೋಣ. ಹಲ್ವಾ ಮಾಡೋದಕ್ಕೆ ನಾವು ಒಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ ಬಿಸಿ ಆಗಿದ ತಕ್ಷಣ ಇದಕ್ಕೆ 1 ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಪೂರ್ತಿಯಾಗಿ ಕರ್ಗೋವರೆಗೂ ವೇಟ್ ಮಾಡೋಣ. ಅದಾದಮೇಲೆ ಇದಕ್ಕೆ ನಾವು ಬಾದಾಮಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಅಷ್ಟು ಪೇಸ್ಟ್ನ ಹಾಕೊಂಡ್ಬಿಡ್ಬೇಕು ಪೂರ್ತಿಯಾಗಿ.
ಸ್ವಲ್ಪ ಮಿಕ್ಸರ್ ಜಾರಿಗೆ ಅಂಟ್ಕೊಂಡಿರುತ್ತೆ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ 2 ಕಪ್ ಹಾಲು ತೆಗೆದಿಟ್ಕೊಂಡಿದ್ವಲ್ಲ, ಅದೇ 2 ಕಪ್ಪಲ್ಲಿ ಒಂದು ಅರ್ಧ ಕಪ್ ಹಾಲನ್ನು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸರ್ನ ಆನ್ ಮಾಡಿಬಿಟ್ರೆ, ಗ್ರೈಂಡ್ ಮಾಡ್ಕೊಂಡ್ರೆ ಎಲ್ಲ ಬಾದಾಮಿ ಪೇಸ್ಟ್ ಎಲ್ಲ ಕಿತ್ಕೊಂಡು ಬಂದ್ಬಿಡುತ್ತೆ. ಈಗ ಉಳಿದಿರೋಂಥ ಇನ್ನು 1.5 ಕಪ್ಪಷ್ಟು ಹಾಲನ್ನ ಕೂಡ ಹಾಕೊಂಡ್ಬಿಡೋಣ. ಆಗಲೇ ತೆಗೆದಿಟ್ಕೊಂಡಿದ್ನಲ್ಲ 2 ಕಪ್ ಹಾಲು ಬೇಕು ಅಂತ, ಅದರಲ್ಲಿರುವಂಥ 1.5 ಕಪ್ ಹಾಲನ್ನ ಪೂರ್ತಿಯಾಗಿ ಹಾಕೊಂಡಿದ್ದೀನಿ. ಈಗ ಬಾದಾಮಿ ಪೇಸ್ಟನ್ನ ನಾವು ಹಾಲಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪನೂ ಗಂಟಿಲ್ಲದ ರೀತಿಯಲ್ಲಿ ಕಂಟಿನ್ಯೂಸ್ ಆಗಿ ಈ ಥರ ಸ್ಟಿರ್ ಮಾಡ್ತಾ ಇದ್ರೆ ಗಂಟೆಲ್ಲ ಹೋಗ್ಬಿಡುತ್ತೆ, ಒಳ್ಳೆ ಫೈನ್ ಪೇಸ್ಟ್ ಥರ ಆಗ್ಬಿಡುತ್ತೆ. ನೋಡಿ, ಗಂಟೆಲ್ಲ ಹೋಗ್ಬಿಡ್ತು. ಈಗ ಗಟ್ಟಿ ಆಗ್ತಾ ಇದೆ ಬಾದಾಮಿ ಹಾಲೆಲ್ಲ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ. ಎಷ್ಟು ಬೇಗ ಗಟ್ಟಿ ಆಗ್ಬಿಡುತ್ತೆ ಗೊತ್ತಾ ಅದು. ಆದ್ರೆ ಏನ್ ಅಂದ್ರೆ ಈ ಹಲ್ವಾ ಮಾಡುವಾಗ ಕೈ ಆಡಿಸ್ತಾನೆ ಇರ್ಬೇಕು ಒಂದು ಸ್ಪೂನಿಂದ. ನಾನು ಕೇಸರಿ ನೆನೆ ಇಟ್ಟಿದ್ನಲ್ಲ, ಆ ಹಾಲನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಇದರಿಂದ ಹೆಚ್ಚು ಬಣ್ಣ ಬರೋದಿಲ್ಲ, ಆದ್ರೆ ರುಚಿ ಚೆನ್ನಾಗ್ ಅನ್ಸುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಕೇಸರಿಯನ್ನ ನೆನೆಸಿಟ್ಟಿರೋಂಥ ಹಾಲನ್ನ ಹಾಕೊಂಡಿದ್ದೀನಿ. ನೋಡಿ, ಈಗ ಇನ್ನಷ್ಟು ಸ್ವಲ್ಪ ಗಟ್ಟಿ ಆಗಿದೆ. ಈಗ ಈ ಗಟ್ಟಿ ಈ ತರ ಕನ್ಸಿಸ್ಟೆನ್ಸಿಯಲ್ಲಿದ್ದಾಗ ನಾವು 1 ಕಪ್ನಷ್ಟು ಸಕ್ಕರೆಯನ್ನ ಹಾಕೊಳ್ಬೇಕು. ಮೊದಲು ಅರ್ಧ ಕಪ್ ಹಾಕೊಳ್ತೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನು ಉಳಿದಿರೋ ಅರ್ಧ ಕಪ್ ಸಕ್ಕರೆನ ಹಾಕ್ಬಿಡ್ತೀನಿ. ಟೋಟಲ್ 1 ಕಪ್ ಬಾದಾಮಿಗೆ 1 ಕಪ್ನಷ್ಟು ಸಕ್ಕರೆ ಬೇಕಾಗುತ್ತೆ. ನೀವು ಸ್ವಲ್ಪ ಕಡಿಮೆ ಸಿಹಿ ತಿನ್ನೋರಾದ್ರೆ ಒಂದು 3/4 ಕಪ್ ಹಾಕೊಂಡ್ರೆ ಸಾಕಾಗುತ್ತೆ. ಈಗ ಪೂರ್ತಿ 1 ಕಪ್ ಸಕ್ಕರೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆರ್ಗ್ಯಾನಿಕ್ ಫುಡ್ ಕಲರ್ನ ಕೂಡ ಹಾಕೊಂಡಿದ್ದೀನಿ, ಬಾದಾಮಿ ಹಲ್ವಾ ಒಳ್ಳೆ ಬಣ್ಣ ಬರಲಿ ಅಂತ. ನೀವು ಕೂಡ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ನೀವು ನಾರ್ಮಲ್ ಮನೆಯಲ್ಲೇ ಮಾಡಿರುವಂತಹ ಅರಿಶಿನ ಕೊಂಬಿನ ಮಾಡಿರೋ ಅರಿಶಿನ ಇದ್ರೆ ಅದನ್ನು ಕೂಡ ಹಾಕೊಳ್ಬೋದು, ಒಳ್ಳೆ ಬಣ್ಣ ಬರುತ್ತೆ ಅದು ಕೂಡ. ಈಗ ಈ ಮೂಮೆಂಟಿಂದ ನಾವು ಒಂದೊಂದು ಚಮಚ ತುಪ್ಪವನ್ನ ಅವಾಗವಾಗ ಹಾಕೊಳ್ತಾ ನಾವು ಹಲ್ವಾವನ್ನ ಮಾಡ್ಬೇಕಾಗುತ್ತೆ. ಹಲ್ವಾ ಗಟ್ಟಿ ಆಗ್ತಾ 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 ಅವಾಗ ಅವಾಗ ಪ್ರತಿ 5 ನಿಮಿಷಕ್ಕೊಮ್ಮೆ ಒಂದೊಂದು ಚಮಚ ತುಪ್ಪ ಹಾಕೊಳ್ಳೋಣ. ಆ ತುಪ್ಪನೆಲ್ಲ ಪೂರ್ತಿಯಾಗಿ ಹಲ್ವಾ ಎಳ್ಕೊಂಡ್ಬಿಡುತ್ತೆ. ಯಾವಾಗ ಪೂರ್ತಿ ತುಪ್ಪ ಕಾಣ್ತಾ ಇಲ್ಲ ಅಂತ ಅನ್ಸುತ್ತಲ್ಲ, ಆ ಟೈಮ್ನಲ್ಲಿ ನೀವು ಒಂದೊಂದು ಚಮಚ ತುಪ್ಪ ಹಾಕೊಳ್ಳಿ. ಈಗ ನಾನು ಇಷ್ಟು ಗಟ್ಟಿ ಆದ್ಮೇಲೆ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದು 5 ಏಲಕ್ಕಿಯನ್ನ ಜಜ್ಜಿ ಮಾಡಿಟ್ಕೊಂಡಿರೋ ಅರ್ಧ ಚಮಚ ಏಲಕ್ಕಿ ಪುಡಿ ಮತ್ತೆ 1 ಚಮಚ ತುಪ್ಪ ಕೂಡ ಹಾಕೊಂಡೆ. ಟೋಟಲ್ ಆಗಿ ಒಂದು 5ರಿಂದ 6 ಚಮಚ ಹಾಕೊಂಡ್ರೆ ಸಾಕು. ನೀವು ತುಪ್ಪ ಕಮ್ಮಿ ತಿನ್ನೋರಾದ್ರೆ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ತೊಂದರೆ ಇಲ್ಲ. ಹೆಚ್ಚು ತಿನ್ನೋರಾದ್ರೆ ಒಂದು 3 ಚಮಚ ಹೆಚ್ಚಿಗೆನೇ ಹಾಕೊಳ್ಬೋದು, ರುಚಿ ಇನ್ನೂ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈಗ ಮತ್ತೆ ಇನ್ನೊಂದು ಚಮಚ ತುಪ್ಪ ಹಾಕೊಂಡಿದ್ದೀನಿ. ನಾನು ಎಷ್ಟು 1/4 ಕಪ್ನಷ್ಟು ತೊಗೊಂಡಿದ್ದನಲ್ಲ ಅಷ್ಟರಲ್ಲೇ ಹೆಚ್ಚಿಗೆ ನಾನು ಹಾಕೊಂಡೇ ಇಲ್ಲ. ಅದರಲ್ಲಿ ಇನ್ನೂ 1 ಚಮಚ ತುಪ್ಪನ ಉಳಿಸ್ತೀನಿ ನಾನು. ನೋಡಿ, ಈಗ ಒಳ್ಳೆ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ನೀವು ಬೇಕಿದ್ರೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬಾದಾಮಿ ಮತ್ತು ಪಿಸ್ತಾನ ನೀವು ಹಾಕ್ಕೊಳ್ಬಹುದು, ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೋದು. ಕೊನೆಯಲ್ಲಿ ಮತ್ತೆ ಗಾರ್ನಿಷ್ ಮಾಡ್ಕೊಳ್ಳೋಣ. ಈಗ ಒಂದು ಅರ್ಧದಷ್ಟು ನಾನು ಬಾದಾಮಿ ಮತ್ತು ಪಿಸ್ತವನ್ನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನ ಕೂಡ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೊಳ್ಬಹುದು, ಅದು ಆಪ್ಷನಲ್.
ಈಗ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗಿದೆ ನೋಡಿ. ಎಂಥ ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬಂದಿದೆ ನೋಡಿ. ತಳ ಕೂಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಸ್ವಲ್ಪನೂ ಪ್ಯಾನಿಗೆ ಅಂಟ್ಕೊಳ್ಳೋದೇ ಇಲ್ಲ. ಈಗ ತುಪ್ಪ ಕೂಡ ಸರಿಯಾಗಿ ಬಿದ್ದಿದೆ. ಕೊನೆಯಲ್ಲಿ ಒಂದೇ ಒಂದು ಚಮಚ ತುಪ್ಪ ಹಾಕೊಂಡ್ಬಿಡೋಣ, ಸಾಕು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈಗ ನಮ್ಮ ಬಿಸಿ ಬಿಸಿ ಬಾದಾಮಿ ಹಲ್ವಾ ರೆಡಿ ಆಗಿದೆ. ನೀವು ಇದನ್ನ ಯಾರಿಗೆ ಮಾಡ್ಕೊಡಿ ತುಂಬಾ ಇಷ್ಟಪಟ್ಟು ತಿಂತಾರೆ, ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಎಲ್ಲರಿಗೂ ತುಂಬಾನೇ ಇಷ್ಟ ಆಗುತ್ತೆ. ನೋಡಿ, ಹಲ್ವಾ ಆಗಿದೆ ಅಂತ ಗೊತ್ತಾಗ್ಬೇಕಂದ್ರೆ ಈ ತರ ಮುಟ್ಟಿದ್ರೆ ಕೈಗೆ ಸ್ವಲ್ಪನೂ ಅಂಟ್ಕೊಳ್ಳೋದೇ ಇಲ್ಲ. ಕೈಗೆ ಸ್ವಲ್ಪ ತಗೊಂಡ್ರೆ ಆರಾಮವಾಗಿ ಉಂಡೆ ಮಾಡೋ ತರ ಕನ್ಸಿಸ್ಟೆನ್ಸಿ ಇರುತ್ತೆ. ನೀವು ಇದ್ರಲ್ಲಿ ಬರ್ಫಿ ಕೂಡ ಮಾಡ್ಕೊಂಡ್ಬಿಡ್ಬೋದು, ತುಂಬಾನೇ ಚೆನ್ನಾಗಾಗುತ್ತೆ. ಈಗ ನಾನು ಈ ಬಾದಾಮಿ ಹಲ್ವಾನ ಸರ್ವ್ ಮಾಡ್ತಾ ಇದ್ದೀನಿ. ಸರ್ವ್ ಮಾಡಿ ಆದ್ಮೇಲೆ ಇದಕ್ಕೆ ನಾವು ಒಳ್ಳೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಗಾರ್ನಿಷ್ ಮಾಡಿದ್ರೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ನೀವು ಕೂಡ ಗೆಸ್ಟ್ ಬಂದಾಗ ಸಣ್ಣ ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಈ ಥರ ಹಾಕ್ಬಿಟ್ಟು ಮೇಲೆ ಈ ಥರ ಬಾದಾಮಿ ಸಣ್ಣದಾಗಿ ಹೆಚ್ಚಿರೋ ಬಾದಾಮಿ ಮತ್ತು ಪಿಸ್ತವನ್ನ ಹಾಕ್ಕೊಡಿ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನಿಮಗೆ ನಾನು ಇವತ್ತು ತೋರಿಸಿರೋಂಥ ಈ ಬಾದಾಮಿ ಹಲ್ವಾದ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ. ನಾನೀಗ ಬಾದಾಮಿ ಹಲ್ವಾ ಹೇಗಾಗಿದೆ ಅಂತ ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಅಂದರೆ ತುಂಬಾನೇ ಚೆನ್ನಾಗಿತ್ತು. ಮನೆಯಲ್ಲೂ ಕೂಡ ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಇದನ್ನ ನಿಮಗೆ ಸ್ವಲ್ಪ ತಿಂದ್ರೇನೆ ತುಂಬಾನೇ ತೃಪ್ತಿ ಅನ್ಸುತ್ತೆ, ಯಾಕೆಂದ್ರೆ ಅಷ್ಟು ರುಚಿಯಾದ ಅದ್ಭುತವಾದ ಬಾದಾಮಿ ಹಲ್ವಾ ಇದು. ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಕೇವಲ ಬಾಯಿ ರುಚಿಗೋಸ್ಕರ ಅಷ್ಟೇ ಅಲ್ಲ, ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಬಾದಾಮಿ ತಿನ್ನೋದ್ರಿಂದ ಮಕ್ಕಳ ಮೆದುಳಿನ ಬೆಳವಣಿಗೆ ತುಂಬಾನೇ ಚುರುಕಾಗುತ್ತೆ, ತುಂಬಾನೇ ಚೆನ್ನಾಗಾಗುತ್ತೆ. ಮಕ್ಕಳು ಬಾದಾಮಿ ತಿನ್ನೋದಕ್ಕೆ ಅಳ್ತಾರೆ, ಈ ತರ ಹಲ್ವಾ ಮಾಡ್ಕೊಡಿ ಯಾಕೆ ತಿನ್ನೋದಿಲ್ಲ, ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಇಷ್ಟಪಟ್ಟು ತಿಂತಾರೆ.
ಇವತ್ತಿನ ಹಬ್ಬಗಳ ವಿಶೇಷ ಎರಡನೆಯ ರೆಸಿಪಿ ಯಾವುದಂದ್ರೆ,
ನಾನಿವತ್ತೊಂದು Perfect ಆಗಿರುವಂಥ ಕೇಸರಿಬಾತ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ ಬಾಯಲ್ಲಿಟ್ಟರೆ ಬೆಣ್ಣೆಯಂತೆ ಕರ್ಗೋಗ್ಬಿಡ್ಬೇಕು, ಅಷ್ಟು ಸಾಫ್ಟ್ ಆಗಿರೋಂಥ Perfect ಅಳತೆಯಲ್ಲಿ ಯಾವ್ಯಾವ ಸಾಮಗ್ರಿಗಳನ್ನ ಎಷ್ಟೆಷ್ಟು ಹಾಕಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನೋ ವಿಧಾನನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ ರೀತಿಯಾಗಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನಾವು ಒಂದು ಕಡಾಯಿಯನ್ನು ತಗೊಳ್ಳೋಣ. ಈ ಕಡಾಯಿಗೆ ನಾನು 1 ಕಪ್ಪಷ್ಟು ರವೆ ತಗೊಳ್ತಿದ್ದೀನಿ, ಮೀಡಿಯಂ ರವೆನ. ಈ 1 ಕಪ್ ರವೆ ತಗೊಳ್ತಾ ಇರೋದ್ರಿಂದ ನಾವು ಅರ್ಧ ಕಪ್ನಷ್ಟು ತುಪ್ಪ ತಗೊಳ್ಬೇಕಾಗುತ್ತೆ. ಅದೇ ಕಪ್ಪಿನ ಅಳತೆಯಿಂದ ಅರ್ಧ ಕಪ್ನಷ್ಟು ನಾನು ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ಯಾವ ಕಪ್ಪಿನ ಅಳತೆಯಿಂದ ರವೆ 1 ಕಪ್ ತಗೊಳ್ತಿದ್ವಲ್ಲ, ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ ತುಪ್ಪ ಹಾಕೊಳ್ಬೇಕು. ತುಪ್ಪ ಪೂರ್ತಿಯಾಗಿ ಹಾಕಿದ್ಮೇಲೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಪ್ರಮಾಣ ಜಾಸ್ತಿ ಮಾಡಿ ತುಪ್ಪದ ಪ್ರಮಾಣ ಕಡಿಮೆ ಕೂಡ ಮಾಡ್ಕೊಳ್ಬೋದು, ಹಾಗೆ ಮಾಡಿದ್ರು ಕೂಡ ನಡೆಯುತ್ತೆ. 2 ಟೇಬಲ್ ಸ್ಪೂನಷ್ಟು ನಾನು ಗೋಡಂಬಿಯನ್ನು ಹಾಕೊಳ್ತಾ ಇದ್ದೀನಿ. ಗೋಡಂಬಿಯನ್ನು ನಾವೀಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ. ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋ ತನಕ ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಒಣದ್ರಾಕ್ಷಿಯನ್ನು ಕೂಡ 2 ಟೇಬಲ್ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಉಬ್ಬಿದ್ರೆ ಸಾಕು. ಈಗ ಫ್ರೈ ಆಗಿದೆ. ಈಗ ಸಪ್ರೇಟಾಗಿ ಈ ದ್ರಾಕ್ಷಿ ಗೋಡಂಬಿಯನ್ನು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಇದನ್ನು ತೆಗೆಯುವಾಗ ನಾವು ಒಂದು 2-3 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಎಣ್ಣೆಯ ಮಿಶ್ರಣ ಇದೆಯಲ್ಲ ಅದನ್ನು ಕೂಡ ತೆಗೆದಿಟ್ಕೊಳ್ಳೋಣ. ಯಾಕೆಂದರೆ ಇದನ್ನು ಕೊನೆಯಲ್ಲಿ ಹಾಕೊಂಡಾಗ ಕೇಸರಿಬಾತ್ ಬಹಳ ಮೃದುವಾಗುತ್ತೆ. ನೋಡಿ, ನಾನೊಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಎಣ್ಣೆಯನ್ನು ಕೂಡ ತಗೊಂಡಿದ್ದೀನಿ. ಉಳಿದಿರೋ ಅಷ್ಟು ತುಪ್ಪದಲ್ಲಿ ಈಗ ನಾನು 1 ಕಪ್ನಷ್ಟು ಮೀಡಿಯಂ ರವೆ, ಅಂದರೆ ಉಪ್ಪಿಟ್ಟಿನ ರವೆ, ಬಾಂಬೆ ರವೆ ಅಂತಾರೆ, ಆ ರವೆಯನ್ನು ಹಾಕೊಳ್ತಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಚಿರೋಟಿ ರವೆ ತಗೊಳ್ಬೇಡಿ, ಅಷ್ಟು ಚೆನ್ನಾಗಾಗಲ್ಲ. ಈಗ ಈ ರವೆಯನ್ನು ನಾವು ಒಂದು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು, ಒಳ್ಳೆ ಘಮ ಬರಬೇಕು, ಸ್ವಲ್ಪ ರವೆ ಅರಳಬೇಕು, ಸ್ವಲ್ಪ ಗೋಲ್ಡನ್ ಕಲರ್ಗೆ ಬರಬೇಕು. ಅಲ್ಲಿ ತನಕ ಒಂದು 5ರಿಂದ 6 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ರೋಸ್ಟ್ ಆಗ್ತಾ ಇರಲಿ. ಅಲ್ಲಿವರೆಗೂ ಒಂದು ಸ್ಟೀಲ್ ಪಾತ್ರೆಗೆ ನಾವು ಯಾವ ಕಪ್ಪಿನ ಅಳತೆಯಿಂದ ರವೆ ತಗೊಂಡಿದ್ದೀವಲ್ಲ ಅದೇ ಕಪ್ಪಿನ ಅಳತೆಯಿಂದ 3 ಕಪ್ನಷ್ಟು ನೀರು ಹಾಕೊಳ್ಳೋಣ. ನೀರನ್ನು ನಾವು ಕುದಿಯೋದಕ್ಕೆ ಇಡಬೇಕು. ನೀರು ಪೂರ್ತಿ ಕುದಿಯೋವರೆಗೂ ವೆಯ್ಟ್ ಮಾಡಬೇಕು. ಈ 3 ಕಪ್ ನೀರಿಗೆ ನಾನು ಒಂದು 15ರಿಂದ 20 ಕೇಸರಿ ದಳಗಳನ್ನ ಹಾಕೊಂಡಿದ್ದೀನಿ. ಒಳ್ಳೆ ಬಣ್ಣಕ್ಕೋಸ್ಕರ ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೀರು ಕುದಿಯೋವರೆಗೂ ವೆಯ್ಟ್ ಮಾಡಬೇಕು. ಈಗ ಮತ್ತೆ ರವೆನ ಕೂಡ ನಾನು ಪಕ್ಕದಲ್ಲೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಒಳ್ಳೆ ಗೋಲ್ಡನ್ ಕಲರ್ ಬರುತ್ತಲ್ಲ, ಆಗ ನೀರು ಕೂಡ ಕುದೀತಾ ಇರುತ್ತೆ. ಈ ನೀರನ್ನು ನಾವು ಬಿಸಿ ಬಿಸಿ ನೀರನ್ನು ರವೆಯಲ್ಲಿ ಹಾಕೊಂಡ್ಬಿಡೋಣ. ರವೆ ಚೆನ್ನಾಗಿ ಹುರಿದಿರ್ಬೇಕು, ಆಗಲೇ ಕೇಸರಿ ಬಾತಿನ ರುಚಿ ತುಂಬ ಚೆನ್ನಾಗಾಗೋದು. ಬಿಸಿ ಬಿಸಿ ನೀರನ್ನು ಪೂರ್ತಿಯಾಗಿ ಒಂದೇ ಸಲ ಹಾಕೊಂಡ್ಬಿಡಿ. 3 ಕಪ್ನಷ್ಟು ನೀರನ್ನು ಹಾಕೊಂಡಿದ್ದೀನಿ. ನೋಡಿ, ಇದು ಸರಿಯಾದ ಅಳತೆ. 1 ಕಪ್ ರವೆಗೆ 3 ಕಪ್ನಷ್ಟು ನೀರು ಹಿಡಿಯುತ್ತೆ. ಇಷ್ಟು ನೀರು ಹಾಕೊಂಡ್ರೆ ನೀವು ಬೆಳಗ್ಗೆ ಮಾಡಿದ ಕೇಸರಿ ಬಾತ್ ರಾತ್ರಿ ತನಕ ಮೃದುವಾಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗ ರವೆ ಎಲ್ಲ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಗ್ಲೇ ಒಂದು ಕಾಲು ಚಮಚ, ಒಂದು ಸಣ್ಣ ಪಿಂಚಷ್ಟು ನಾವು food colour, lemon yellow food ಕಲರ್ನ ಹಾಕೊಂಡಿದ್ದೀನಿ. ನಾನು ಆರ್ಗ್ಯಾನಿಕ್ ಫುಡ್ ಕಲರ್ನೇ ಹಾಕೊಂಡಿದ್ದೀನಿ. ನಿಮಗೆ ಫುಡ್ ಕಲರ್ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ನಡೆಯುತ್ತೆ. ನೋಡಿ, ಒಳ್ಳೆ ಬಣ್ಣ ಕೂಡ ಬಂತು. ಈಗ ನೋಡಿ, ರವೆ ಪೂರ್ತಿ ನೀರನ್ನು ಅಬ್ಸರ್ವ್ ಮಾಡ್ಕೊಂಡಿದ್ದೆ. ಈಗ ನಾನು ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ಇವಾಗಲೇ ಹಾಕೊಳ್ಬೇಕು. 1 ಕಪ್ ಸರಿಯಾದ ಅಳತೆ, ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಸಕ್ಕರೆ ಸಿಹಿ ಜಾಸ್ತಿ ತಿನ್ನೋರಾದ್ರೆ 1.5 ಕಪ್ ಕೂಡ ಹಾಕೊಳ್ಬೋದು, ಅದು ಕೂಡ ನಡೆಯುತ್ತೆ. ನಾನು 1 ಕಪ್ ಪ್ಲಸ್ 2 to 3 table ಸ್ಪೂನಷ್ಟು ಸಕ್ಕರೆಯನ್ನು ಹಾಕೊಂಡಿದ್ದೀನಿ. ಈಗ ರವೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ನೋಡಿ ಯಾವ ರೀತಿಯಾಗಿ ತೆಳ್ಳಗಾಗ್ತಾ ಹೋಗುತ್ತೆ ಮಿಶ್ರಣ. ನೋಡಿ, ಸ್ವಲ್ಪನೂ ಗಂಟು ಬರೋದೇ ಇಲ್ಲ. ಚೆನ್ನಾಗಿ ತಿರುಗಿಸ್ಕೊಳ್ತಾ ಹೋಗಿ ಕಂಟಿನ್ಯೂಸ್ ಆಗಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಈ ಮಿಶ್ರಣ. ಈಗ ಸಕ್ಕರೆ ಕೂಡ ಆಲ್ರೆಡಿ ಕರಗ್ಬಿಟ್ಟಿದೆ. ಈಗ ಏನು ಹಾಕೊಳ್ಬೇಕಂದ್ರೆ ಒಂದು ಕಾಲು ಚಮಚದಷ್ಟು ನಾವು ಏಲಕ್ಕಿ ಪುಡಿಯನ್ನು ಹಾಕೊಳ್ಬೇಕು. ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡಿರುವಂಥ ಏಲಕ್ಕಿ ಪುಡಿ ಜೊತೆಗೆ ದ್ರಾಕ್ಷಿ ಗೋಡಂಬಿಯನ್ನು ಆಗಲೇ ತೆಗೆದಿಟ್ಕೊಂಡಿದ್ವಲ್ಲ, ಆ ತುಪ್ಪದ ಸಮೇತನೇ ಇವಾಗ ಹಾಕೊಂಡ್ಬಿಡೋಣ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಇದೆ ಇದರಲ್ಲಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿ ಪುಡಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಂದ್ರೆ ಒಂದು 2 ಚಮಚದಷ್ಟು ತುಪ್ಪವನ್ನು ಮೇಲೆ ಹಾಕೊಳ್ಳೋಣ. ಇದು ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳಿ. ಒಂದು 2 ಚಮಚ ತುಪ್ಪ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 4ರಿಂದ 5 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿಟ್ಟು ಬೇಯಿಸ್ಕೊಳ್ಬೇಕು, ಅಂದರೆ ದಮ್ಮಿಸ್ಕೊಳ್ಬೇಕು.
4-5 ನಿಮಿಷಗಳ ಕಾಲ ಆದಮೇಲೆ ಲಿಡ್ನ ಓಪನ್ ಮಾಡಿ, ಆಹಾ, ಬಿಸಿ ಬಿಸಿಯಾಗಿರೋಂಥ ಮೃದುವಾಗಿರೋ ಕೇಸರಿಬಾತ್ ರೆಡಿ ಆಗಿದೆ ನೋಡಿ. ಕನ್ಸಿಸ್ಟೆನ್ಸಿ ಇದನ್ನು ನೀವು ಬೆಳಗ್ಗೆ ಮಾಡಿರೋದು ಸಾಯಂಕಾಲ ತನಕ ಇಷ್ಟೇ ಸಾಫ್ಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಕೇಸರಿ ಬಾತ್ನ ಬಾಯಲ್ಲಿ ಇಟ್ಟರೆ ಸಾಕು, ಬೆಣ್ಣೆ ಥರ ಕರ್ಗೋಗ್ಬಿಡುತ್ತೆ. ಅಷ್ಟು ಮೃದುವಾಗಿರೋಂಥ ಕೇಸರಿ ಬಾತ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿರೋ ಕನ್ಸಿಸ್ಟೆನ್ಸಿ ಬಂದಿದೆ ಅಲ್ಲ. ನೀವು ಕೂಡ ಇದೇ ಥರ ಪರ್ಫೆಕ್ಟ್ ಆಗಿರೋಂಥ ಕೇಸರಿ ಬಾತನ್ನ ಮಾಡಬೇಕಂದ್ರೆ ನಾನು ಈ ವಿಡಿಯೋದಲ್ಲಿ ತಿಳಿಸಿರೋಂಥ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ಫಾಲೋ ಮಾಡಿ, ಎಲ್ಲ ಸಾಮಗ್ರಿಗಳನ್ನ ಸರಿಯಾದ ಅಳತೆಯಲ್ಲಿ ಇದೇ ಥರ ಹಾಕಿದ್ರೆ 100% ಫೇಲ್ ಆಗೋ ಚಾನ್ಸೇ ಇಲ್ಲ. ಪರ್ಫೆಕ್ಟ್ ಆಗಿರೋ ಕೇಸರಿ ಬಾತ್ನ ನೀವು ಕೂಡ ಮಾಡ್ಕೊಳ್ಬಹುದು. ಬಹಳ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಮತ್ತು ಈ ಕೇಸರಿ ಬಾತಿನ ಇನ್ನೊಂದು ವಿಶೇಷತೆ ಏನಂದರೆ, ನೀವು ಬೆಳಗ್ಗೆ ಮಾಡಿರೋದಾದ್ರೂ ಸಾಯಂಕಾಲ ತನಕ ಇಷ್ಟೇ ಸಾಫ್ಟ್ ಆಗಿರುತ್ತೆ. ನೋಡಿ, ನಾನು ಮಾಡಿ ಆಲ್ರೆಡಿ ಅರ್ಧ ಮುಕ್ಕಾಲು ಗಂಟೆ ಆಗಿದೆ, ತಣ್ಣಗೆ ಕೂಡ ಆಗಿದೆ, ಸ್ವಲ್ಪನೂ ಗಟ್ಟಿ ಆಗೋದಿಲ್ಲ, ತುಂಬಾ ಮೃದುವಾಗಿರುತ್ತೆ. ತಿನ್ನುವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ರೆ ಸಾಕು, ಬಹಳ ಚೆನ್ನಾಗಿ ಅನಿಸುತ್ತೆ. ನಿಮ್ಗೆಲ್ಲರಿಗೂ ಇವತ್ತಿನ ಈ ಕೇಸರಿ ಬಾತ್ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.